ಇದೇ ದಿಲ್ಲಿ ಸರ್ಕಾರ ಫ್ರೀ ಕರೆಂಟ್ ಅಂತ ಕೊಡ್ತು, ಆಮೇಲೆ ಬಂದ್ ಮಾಡಿಬಿಟ್ರು. ಯಾಕೆ ಮಾಡಿದ್ರು? ಅವ್ರಿಗೆ ದುಗಿಸ್ಲಿಕ್ಕೆ ಆಗಲಿಲ್ಲ.
ಈ ರೇಷನ್ ಕೊಟ್ಟೆ, 200 ರೂಪಾಯಿ ಕೊಟ್ಟೆ, ಗೃಹಲಕ್ಷ್ಮಿ ಯೋಜನೆ, ಅದು ತಪ್ಪು. ಮನುಷ್ಯನಿಗೆ ಅದು ಇದು ಮಾಡುತ್ತೆ, ನೆಗ್ಲೆಕ್ಷನ್ಸ್ ಕೊಡುತ್ತೆ, ಸೋಮಾರಿ ಮಾಡುತ್ತೆ.
ಇವತ್ತಿಂದ ಯೋಚನೆ ಮಾಡ್ತಾರೆ, 50 ವರ್ಷ ಮುಂದಿಂದ ಯೋಚನೆ ಮಾಡೋದಿಲ್ಲ. ಯಾವತ್ತು ಬ್ರಿಟಿಷರ 50-100 ವರ್ಷ ಹಿಂದೆ ಮುಂದಿಂದ ಯೋಚನೆ ಮಾಡಿ ಕೆಲಸ ಮಾಡ್ತಿದ್ರೆ ಆ ಬ್ರಿಟಿಷರು ಹೋಗ್ಲಿ ಯಾಕೆ ಹೋದ್ರಪ್ಪ ಅನ್ನೋ ಹಂಗೆ ಆಗಿಬಿಟ್ಟೈತಿ ಈಗ.
10 ಕೊಟ್ಟರೆ ಹತ್ತಿ ಕಡೆ, 20 ಕೊಟ್ಟರೆ ಸಸಿ ಕಡೆ, ಹಂಗಾಗಬಾರ್ದು.
ರಾಜಕಾರಣಿಗಳ ಬದಲಾವಣೆ ಆದರೆ ಈ ಸಾರ್ವಜನಿಕರು ಬದಲಿ ಆಗ್ತಾರೆ. ಭಾರತದ ಬಗ್ಗೆ ಹೇಳ್ಬೇಕಂದ್ರೆ ಸುಧಾರಿಸೈತಿ, ಭಾಳಷ್ಟು ಸುಧಾರಿಸೈತಿ. ಆದರೆ ಶ್ರೀಮಂತರೇ, ಬಡವ್ರು ಬಡವ್ರೆ, ಆ ಥರ ನೋಡ್ಕೊಂಡು ಹೊಂಟಾರ ವಿನಃ ಇದು ಬಡವ್ರನ್ನ ಶ್ರೀಮಂತಿಕೆ ಮಾಡಬೇಕು ಅಥವಾ ಉದ್ಯೋಗ ಕಲ್ಪಿಸ್ಕೊಬಿಡಬೇಕು. ಇದ್ದ ಸರ್ಕಾರಿ ಉದ್ಯೋಗಗಳನ್ನ ಹಾಳು ಮಾಡ್ತಾಯಿದ್ದಾರೆ. ಅವು ಸರ್ಕಾರಿ ಉದ್ಯೋಗಗಳಿದ್ದರೆ ಒಂದು ಮನೆ ಒಬ್ಬನಿಂದ ಒಂದು 10 ಮನೆ ನಡೀತಾವ ಅನ್ನೋದು ಎಲ್ಲರಿಗೂ ಗೊತ್ತು. ಸರ್ಕಾರಿ ಹುದ್ದೆ ಇದ್ರೆ. ಈ ಪ್ರೈವೇಟ್ನಾಗ ಹೋದ್ರೆ ಯಾವತ್ತ ನಾ ಜಾಬ್ ಕಳ್ಕೊತೇನಪ್ಪ, ಎಲ್ಲಿ ನನಗೆ ನೆಲೆ ಇಲ್ಲ ಅನ್ನೋ ರೀತಿಯಿಂದ ಅದಾವ. ಇವ್ರಿಗೆ ನೋಡ್ರಿ, ವಿಜಯನಗರದ ಅದನ್ನು ಕ್ಲೋಸ್ ಮಾಡಕ್ಕೆ ಕುಂತಾರ, VSL ಕಬ್ಬಿಣ ಕಾರ್ಖಾನೆ, ಅದೆಲ್ಲ ಬೇಕಾಗಿತ್ತಾ? ಅಲ್ಲಿ ಅದಿರಿದೆ ಇಲ್ಲಪ್ಪ ಅಂದರೆ ಅಲ್ಲಿ ಸಿಗ್ತಾ ಇಲ್ಲ ಅಂದರೆ ಶಿಫ್ಟ್ ಮಾಡ್ಬೋದಿತ್ತು. ಅಲ್ಲೆಲ್ಲ ವ್ಯವಸ್ಥೆ ಇದೆ, ಇದ್ರೂ ಅದನ್ನು ಮುಚ್ಚಿ ಹಾಕ್ತಾ ಇದ್ದಾರೆ. ಏರ್ಪೋರ್ಟ್ ಕೊಟ್ಟರು, ರೈಲ್ವೆ ಕೊಟ್ಟರು, ರೈಲ್ವೆ ಟ್ರ್ಯಾಕ ಕೊಟ್ಟಂಗೆ ಆಯ್ತು. ರೈಲ್ವೆ ಮೇಲೆ ಬೇರೆ ಗಾಡಿ ಓಡಾಡ್ತಾವ ಅಂದ್ರೆ ಟ್ರ್ಯಾಕ ಹೋದಂಗೆ ಆಯ್ತು. ನಮ್ಮ ಟ್ರ್ಯಾಕ್ ಹೋದ್ರೆ ಇನ್ನೇನು ಉಳಿತು ನಮ್ಮ ದೇಶದಾಗ? ಹಿಂಗಾತ. ಅದು ಗೂಡ್ಸ್ಲಿಂದನೇ ರೈಲ್ವೆಗೆ ಭಾಳ ಆದಾಯ ಇತ್ತು. ಆ ಗೂಡ್ಸ್ನ ಬೇರೆದವ್ರು ಕೊಟ್ಬಿಟ್ರೆ ಪ್ಯಾಸೆಂಜರ್ ಗಾಡಿಯಿಂದ ಲಾಭ ಇಲ್ಲ ಸರ್ಕಾರಕ್ಕೆ ಅಥವಾ ಆ ಸಂಸ್ಥೆಗೆ ಲಾಭ ಇಲ್ಲ, ಗೂಡ್ಸ್ಲಿಂದ ಲಾಭ. ಆ ಗೂಡ್ಸ್ನೇ ಬೇರೆ ಗಾಡಿನ ಓಡಿಸ್ತಾ ಇದ್ದಾರೆ ಹೇರ್ ಮೇಲೆ ತೊಗೊಂಡು. ಅಂದಮೇಲೆ ನಿಮ್ಗೆ ಎಲ್ಲಿ ಲಾಭ ಬರಬೇಕು? ಮತ್ತು ಟ್ಯಾಕ್ಸ್ ಪೇಯರ್ಗಂತೂ ಇಷ್ಟು ಟ್ಯಾಕ್ಸ್ ಐತಲ್ಲ, ಇಷ್ಟು ಬರ್ಡನ್ ಆಗ್ತೈತಲ್ಲ, ಅವು ದುಡಿದ್ರೂ ಅಷ್ಟು ಅಲ್ಲಿ ಕೊಟ್ಟು ಬರ್ಬೇಕು. ಇವ್ರು ಏನು ಅನೌನ್ಸ್ಮೆಂಟ್ ಮಾಡ್ತಾರಲ್ಲ, ಅದು ಯುದ್ಧದ ಸಲುವಾಗಿ ಸ್ಟಾಕ್ ಇಟ್ಟಿದ್ದನ್ನು ಅದು ಅಂದರೆ ಮರುಬಳಕೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಅದನ್ನು ಫುಡ್ ಕೊಡ್ತಿದ್ರು ರೇಷನ್ಯಾಗ. ಈಗೆಲ್ಲ ಇವರು ಓಟಿನ ಸಲುವಾಗಿ ರೇಷನ್ ಕೊಡ್ತಾ ಇದ್ದಾರೆ. ಇದ್ರ ಸಲುವಾಗಿ ನಮ್ಮ ಜನರಿಗೆ ಅನುಕೂಲ ಆಗಲಿ, ದೇಶ ಬೆಳೀಲಿ ಅಂತೇಳಿ ರೇಷನ್ ಕೊಡ್ತಾ ಇಲ್ಲ. ತಮ್ಮ ಓಟ್ ಸ್ವಾರ್ಥ ಸೇವೆಗೋಸ್ಕರ ತಾವು ಅದು ರೇಷನ್ ಕೊಟ್ಟೆ, ಅದನ್ನು ಫ್ರೀ ಕೊಟ್ಟೆ, ಇದನ್ನು ಫ್ರೀ ಕೊಟ್ಟೆ. ಅದ್ರ ಬದಲಿ ಮಾಡಿರಿ, ಶಿಕ್ಷಣ ಫ್ರೀ ಮಾಡಿರಿ, ಆಮೇಲೆ ಮೆಡಿಕಲ್ ಫ್ರೀ ಮಾಡಿರಿ, ಗೊಬ್ಬರ ಅದೆಲ್ಲ ಫ್ರೀ ಕೊಡ್ರಿ. ಅದನ್ನು ಬಿಟ್ಟು ಏನಾರು ಕೊಟ್ಟೆ ಏನಾರು ಮಾಡಿದೆ ಅಂತೇಳಿ ಅಭಿವೃದ್ಧಿಗೆ ರೊಕ್ಕ ಇಲ್ಲ ಅಂತೇಳಿ ಒದ್ದಾಡ್ತಾ ಇದ್ದಾರೆ ಸರ್ಕಾರದಾಗೇ. ಇದೇ ದಿಲ್ಲಿ ಸರ್ಕಾರ ಫ್ರೀ ಕರೆಂಟ್ ಅಂತ ಕೊಡ್ತು, ಆಮೇಲೆ ಬಂದ್ ಮಾಡಿಬಿಟ್ರು. ಯಾಕೆ ಮಾಡಿದ್ರು? ಅವ್ರಿಗೆ ದುಗಿಸ್ಲಿಕ್ಕೆ ಆಗಲಿಲ್ಲ. ಹೌದ್ರಿ, ಎಲ್ಲ ಫ್ರೀ ಕೊಟ್ಟರೆ ಇನ್ನೆಲ್ಲ ಹಾಳು ಮಾಡ್ತಾನೆ. ಫ್ರೀ ಕೊಟ್ಟಾಗ ಕಟ್ಟೆ ಮೇಲೆ ಕುಂತ ಇದು ಮಾಡ್ಕೊಂತ ಕಚ್ಚ ಕವಾಡಿಗೆ ಆಡ್ಕೊಂತ ಸೆರೆ ಕುಡ್ಕೊಂತ ಅಡ್ಡಾಡ್ತಾರೆ. ಭಾಳಷ್ಟು ಜನ ಎಲ್ಲಿ ಕೆಲ್ಸಕ್ಕೆ ಬರ್ರಿಪ್ಪ ಅಂದರೆ ಡಿಮ್ಯಾಂಡ್ ಮಾಡ್ತಾರೆ, ಡಿಮ್ಯಾಂಡ್ ಮಾಡಿ ಮನೆಗೆ ಉಳಿತಾರೆ. ಕೆಲಸ ಬರಲಿ ಇಲ್ಲಪ್ಪ ಅಂತೇಳಿ ಮನ್ಯಾಗ ಉಳಿತಾರೆ. ಆದ್ರೆ ಕೆಲಸ ಕಡಿಮೆ ದುಡ್ಡು ಕೊಟ್ರು ನಾ ಕೆಲಸ ಮಾಡಿ ಬರ್ಬೇಕು ಅನ್ನೋದು ಯಾರ ಹತ್ರನೂ ಇಲ್ಲ. ರಾಜಕಾರಣಿಗಳ ಬದಲಾವಣೆ ಆದರೆ ಈ ಸಾರ್ವಜನಿಕರು ಬದಲಿ ಆಗ್ತಾರೆ. ಯಾಕಂದ್ರೆ ಇವೆಲ್ಲ ಫ್ರೀ ಗಿರಿ ಕೊಟ್ಟೆ ಅದು ಮಾಡಿದೆ ಅಂದರೆ ಮತ್ತು ರೂಲ್ಸು ಸ್ಟ್ರಿಕ್ಟ್ ಇಲ್ಲ ಯಾವುದೋ ಒಂದು ನಮ್ಮ ದೇಶದಾಗ. ಎಲ್ಲ ರೂಲ್ಸ್ ಸಿಕ್ಕಾಪಟ್ಟೆ ಲೂಸ್. ಇದು ಇವತ್ತೊಂದು ರೂಲ್ಸ್ ಮಾಡೋದಂದ್ರೆ ಆ ರೂಲ್ಸ್ ಹೆಂಗೆ ಹೊಡಿಬೇಕು ಅನ್ನೋದನ್ನು ಮೊದಲು ಬರೀತಾರೆ, ಆಮೇಲೆ ರೂಲ್ಸ್ ಮಾಡ್ತಾರೆ. ರೂಲ್ಸ್ ಬ್ರೇಕ್ ಮಾಡೋದು ಹೆಂಗೆ ಅಂತ ಬರೋದು ಆಮೇಲೆ ಒಂದು ರೂಲ್ಸ್ ಮಾಡ್ತಾರೆ. ಆ ರೂಲ್ಸ್ ಎಲ್ಲೂ ಇಂಪ್ಲಿಮೆಂಟ್ ಆಗೋದೇ ಇಲ್ಲ.
ಸರ್, ಈಗ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಆಗಿ ಕನ್ವರ್ಟ್ ಆಗಿದೆ, ಈಗ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ. ಸೊ ಬೆಂಗಳೂರಿಗೂ ಮತ್ತು ಹುಬ್ಳಿಗೂ ಡಿಫ್ರೆನ್ಸ್ ಏನು?
ಸರ್, ಸ್ಮಾರ್ಟ್ ಸಿಟಿ ಅಂತ ಹೆಸರಿಗೆ ಮಾತ್ರ, ಅಭಿವೃದ್ಧಿ ಏನೂ ಆಗಿಲ್ಲ. ಎಲ್ಲಾರ ರೋಡ್ ನೋಡ್ರಿ, ಒಮ್ಮೆ ತೆಗಿತಾರೇನ್ರಿ? ಹುಬ್ಬಳ್ಳಿಯಾಗ ಪೂರಾ ರೋಡ್ ಎಲ್ಲ ಒಮ್ಮೆ ತೆಗಿತಾರ? ಯಾವ್ದಾರು ಒಂದು ರೋಡ್ ಕಂಪ್ಲೀಟ್ ಆದಮೇಲೆ ಇನ್ನೊಂದು ರೋಡ್ ಮಾಡ್ಬೇಕು. ಈಗ 3 ವರ್ಷ ಆತು ಅಲ್ಲಿ ಸಿರು ಪಾರ್ಕ್ನಾಗ ರೋಡ್ ಮಾಡಕ್ಕೆ ಕುಂತ, ಆ 3 ವರ್ಷದಿಂದ ಕಾಂಕ್ರೀಟ್ ಹಾಕಿದ್ರು, ಈಗ ಪೇವರ್ಸ್ ಹಾಕಾಕೊಂತಾರೆ, ಅಲ್ಲಿ ಒಂದು ಅಲ್ಲಿ ಒಂದು ಹಾಕಾಕೊಂತಾರೆ. ಅದು ಗಟ್ರ ಇಲ್ಲ, ಪೇವರ್ಸ್ ಎಲ್ಲ ಕಿತ್ಕೊಂಡು ಹೋಗ್ತಾವೆ. ಮತ್ತು ಇಂಥದಕ್ಕೆಲ್ಲ ಸ್ಮಾರ್ಟ್ ಸಿಟಿ ಅಂತಾರನ? ಆ BRTS ಮಾಡ್ಯಾರ, ದುಡ್ಡು ಹಾಕಿದ್ರೆ BRTSನಾಗ ಏನು ಲಾಭ ಐತೆ? ನೀವು ಮೊದಲೇ ಹೋಗ್ತಿದ್ರಿ 25-30 ನಿಮಿಷದಾಗ, ಈಗ ನಾ 50 ನಿಮಿಷ ಆದರೂ ನೀವು ಧಾರವಾಡ ಮುಟ್ಟೋದಿಲ್ಲ. ಯಾಕಂದ್ರೆ 23 ಬಸ್ ಸ್ಟಾಪ್ಗೆ 26 ಬಸ್ ಸ್ಟಾಪ್ಗೆ 26 ಕ್ರಾಸಿಂಗ್ ಅದಾವ.
ಹೌದು, ಸಿಗ್ನಲ್ ಹಾಕ್ಯಾರ.
ಆ ಸಿಗ್ನಲ್ ಹಾಕ್ಯಾರ. ಅದ್ರ ಬದಲಿ ಒಂದು ಮ್ಯಾಲಿಂದ ಫ್ಲೈಓವರ್ ಮಾಡಿದರೆ ಎಷ್ಟೋ ದುಡ್ಡು ಉಳಿತಿತ್ತು, ಎಷ್ಟೋ ಅನುಕೂಲ ಆಗ್ತಿತ್ತು. ಟೋಟಲ್ ನೀವು ಫ್ಲೈಓವರ್ ಮಾಡಿಬಿಟ್ಟಿದ್ರು, ಒಂದೇ ರೋಡ್ ಮಾಡಿದರೆ ಮ್ಯಾಲಿಂದ ಮಾಡಿ, ಹುಬ್ಳಿ ಧಾರವಾಡ ಒಂದು ರೋಡ್ ಮ್ಯಾಲಿಂದ ಮಾಡಿದರೆ ಕೆಳಗೆ ಹೋಗೋರು ಹೋಗ್ತಿದ್ರು, ಎಲ್ಲಿ ಡೈವರ್ಷನ್ ಬೇಕೆಲ್ಲ ಹೋಗ್ತಿದ್ರು, ಮ್ಯಾಲೆ ನಾವು ಡೈರೆಕ್ಟ್ ಹೋಗೋರು ಹೋಗ್ತಿದ್ರು. ಅದನ್ನು ಬಿಟ್ಟು ಇಲ್ಲಿ ಕೆಳಗೆ ಮಾಡಿದ್ದಕ್ಕೆ
ಹುಬ್ಳಿ ಧಾರವಾಡ ಮೆಟ್ರೋ.
ಕೆಳಗೆ 26 ನೀವು ಸ್ಟಾಪ್ಗೆ 26 ಕ್ರಾಸಿಂಗ್ ಮಾಡಿರಿ, 26 ಸಲ ನಿಂತು ಹೋಗ್ಬೇಕು. ಒಬ್ಬ ಟೂ ವೀಲರ್ನಾಗ ಹೋಗೋದು ಕಾರ್ನ್ಯಾಗ ಹೋದವ ಆದರೂ ಅಲ್ಲಿ ನಿಂತು ಹೋಗ್ಬೇಕು. ಅದು ಏನು ಪ್ರಯೋಜನ ಐತಿ? ಮತ್ತು ಟರ್ನಿಂಗ್ ಸರಿ ಇಲ್ಲ ಎಲ್ಲೂ.
ಸರ್ಕಾರ ಏನು ಕಾರ್ಯಕ್ರಮ ತೊಗೊಂಬರುತ್ತಲ್ಲ, ಅದು ಸಾರ್ವಜನಿಕರು ಯಾಕೆ ಅಭಿಪ್ರಾಯ ಕೇಳೋದಿಲ್ಲ ಅನ್ಸರ್ ಅಲ್ಲಿ?
ಅವರು ನೋಡ್ರಿ, ಅವ್ರದ್ದೇನಂದ್ರೆ ಒಂದು ಪ್ಯಾಕೇಜ್ ರೆಡಿ ಆಗ್ಬೇಕು, ಆ ಪ್ಯಾಕೇಜ್ ಪ್ರಕಾರ ನಡ್ಕೊಂಡು ಹೋಗ್ಬೇಕು ಅಷ್ಟೇ. ಸಾರ್ವಜನಿಕರು ಇದರಿಂದ ಅನುಕೂಲ ಐತೋ ಅನಾನುಕೂಲ ಐತೆ ಅಂತ ಅಭಿಪ್ರಾಯ ಕೇಳೋದಿಲ್ಲ ಯಾರು, ಯಾವ ಸರ್ಕಾರದಾಗೂ ಕೇಳೋದಿಲ್ಲ. ಆ ಸರ್ಕಾರ ಒಂದು ಮಂತ್ರಿ ಬರ್ತಾರ, ಏ ಇದನ್ನು ಈ ರೋಡ್ ಸರಿ ಮಾಡ್ಬೇಕು ನೋಡಪ್ಪ ಅಂದ್ಕೂಡ್ಲೆ ಆ ಇಂಜಿನಿಯರ್ ಬರ್ತಾರ, ಅವರು ಇವತ್ತಿಂದ ಯೋಚನೆ ಮಾಡ್ತಾರೆ, 50 ವರ್ಷ ಮುಂದಿಂದ ಯೋಚನೆ ಮಾಡೋದಿಲ್ಲ. ಯಾವತ್ತು ಬ್ರಿಟಿಷರ 50-100 ವರ್ಷ ಹಿಂದೆ ಮುಂದಿಂದ ಯೋಚನೆ ಮಾಡಿ ಕೆಲಸ ಮಾಡ್ತಿದ್ರು. ಆ ಬ್ರಿಟಿಷರು ಹೋಗಲಿ ಯಾಕೆ ಹೋದ್ರಪ್ಪ ಅನ್ನುವಂಗೆ ಆಗಿಬಿಟ್ಟೈತಿ ಈಗ. ಆದರೆ ಸ್ವಾತಂತ್ರ್ಯ ಬೇಕು, ಆದ್ರೆ ಬ್ರಿಟಿಷರಂತ ಕಾಮಗಾರಿಗೆ ಬೇಕು.
Yes sir.
ಇದು ನಮ್ಮ ಹೇಳೋದಾದರೆ ಈಗ ನಮ್ಮ ಇಂಡಿಯಾನ ಚೈನಾ ಜನಸಂಖ್ಯೆಗಿಂತ ಸ್ವಲ್ಪ ಮುಂದೆ ಹೋಗಿದೆ. ಹೋದ ವರ್ಷ ಅದು ಬಂತು ನ್ಯೂಸು, 150 ಕರೋಡ್ಸು ಅದನ್ನು ಚೈನಾಕ್ಕೆ ನಾವು ಮುಂದೆ ಹಾಕಿದ್ದೆವು ಜನಸಂಖ್ಯೆಯಲ್ಲಿ. ಆಮೇಲೆ ಅಭಿವೃದ್ಧಿ ಕಾಮಗಾರಿ ನೋಡಿದರೆ ನಮ್ಮ ಮೋದಿ ಬಂದ ಮ್ಯಾಗೆ ಸ್ವಲ್ಪ ಪರವಾಗಿಲ್ಲ, ನಮ್ಮ ಭಾರತ ದೇಶ ಸ್ವಲ್ಪ ಅಭಿವೃದ್ಧಿಯತ್ತ ಮುನ್ನಡೆದಿದೆ.
ಇದು ಒಂದು ಏರ್ಲೈನ್ ಆಗ್ಬೋದು ಅಥವಾ ಇಂಟರ್ನ್ಯಾಷನಲ್ ಏರ್ಪೋರ್ಟು, ಆಮೇಲೆ ರೈಲ್ವೆ, ಪ್ರತಿಯೊಂದೂ ಸ್ವಲ್ಪ ಹೈಲೈಟ್ನಾಗೆ ಇದೆ. ನಮ್ಮ ಇಂಡಿಯಾದಾಗೆ ಇಷ್ಟು ನಾವು ಒಂದು 50 ವರ್ಷದ ಹಿಂದಿಂದ ಈ ರೀತಿ ಇರಲಿಲ್ಲ. ಅವಾಗ ಯಾವುದೇ ಏನು ಯಾವ ಫೆಸಿಲಿಟಿ ಇರಲಿಲ್ಲ, ಏನಿಲ್ಲ. ಒಂದು ಊರಿಗೆ ಹೋಗ್ಬೇಕಂದ್ರೆ ನೀವು ಒಂದು 2 ತಾಸು ಬಸ್ ಸ್ಟ್ಯಾಂಡಾಗ ಕಾಯಬೇಕಾಗಿತ್ತು. ಈಗ ಹಾಗಿಲ್ಲ. ಈಗ ಇಮಿಡಿಯೇಟ್ಲಿ ನೀವು ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ, ಯಾವುದೋ ಹೋಗಲಿ, ಸ್ವಲ್ಪ ಸೌಲಭ್ಯಗಳು ಭಾಳ ಜಾಸ್ತಿ ಅದಾವೆ. ಆದ್ರೆ ಅದ್ರ ತಕ್ಕ ನಮ್ಮ ಎಷ್ಟು ಸೌಲಭ್ಯ ಜಾಸ್ತಿ ಆಗ್ಯಾವ ಅಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಅದು ಅನ್ಎಂಪ್ಲಾಯ್ಮೆಂಟ್ ಸ್ಕೀಮ್ನಾಗೆ ನಾವು ಭಾಳ ಹಿಂದೆ ಉಳಿದಿದ್ದೀವಿ. ನಿಜವಾಗಿ ಹೇಳ್ಬೇಕಂದ್ರೆ ಎಲ್ಲ ಎಜುಕೇಷನ್ ಸಿಕ್ಕಾಪಟ್ಟಿ ಡಬಲ್ ಡಿಗ್ರಿಯವರೇ ಇದ್ದಾರೆ ಎಲ್ಲರೂ ಪ್ರೈವೇಟಲ್ಲಿ ಏನಾಗಿದೆ, ಅವ್ರಿಗೆ ನೌಕರಿ ಕಾಯಮಿಲ್ಲ ಅಥವಾ ಇದಿಲ್ಲ, ಅವ್ರಿಗೆ ಸೆಕ್ಯೂರಿಟಿ ಇಲ್ಲ, ಸೆಕ್ಯೂರಿಟಿ ಜಾಬ್ ಇಲ್ಲ. ಅದನ್ನೇ ನೀವು ಇದ್ರಾಗೆ ಗೌರ್ಮೆಂಟ್ ಹೋದರೆ ಸೆಕ್ಯೂರಿಟಿ ಇರುತ್ತೆ, ಅವ್ರ ಫ್ಯಾಮ್ಲಿ ಒಂದು ಸೆಕ್ಯೂರಿಟಿ ಇರ್ತಾರೆ. ಅದನ್ನು ಮೋದಿಯವರು ಇದನ್ನು ವಿಚಾರ ಮಾಡಿ ಅದು ಆಲ್ಮೋಸ್ಟ್ ಆಲ್ ಈ ಬ್ಯಾಕ್ಲಾಗು ಹುದ್ದೆಗಳು ಭಾಳ ಅದಾವೆ. ಮಿಲ್ಟ್ರಿ ಆಗ್ಬೋದು, ಪೊಲೀಸ್ ಆಗ್ಬೋದು, ಎಲ್ಲ ಸಿಕ್ಕಾಪಟ್ಟಿ ಹುದ್ದೆ ಖಾಲಿ ಅದಾವೆ. ಅದನ್ನು ಭರ್ತಿ ಮಾಡಬೇಕು. ರೈಲ್ವೆದಲ್ಲಿ ಸಾಕಷ್ಟು ಲಕ್ಷಗಟ್ಟಲೆ ಖಾಲಿ ಇದ್ದಾವೆ, ಅದನ್ನು ಭರ್ತಿ ಮಾಡಿ ನಮ್ಮ ಎಲ್ಲ ಇಂಡಿಯನ್ಸ್ಗೆ ಅದನ್ನು ಮಾಡಿಕೊಟ್ರೆ ಸರ್ಕಾರಿ ನೌಕರಿ ಅಂದರೆ ಎಲ್ಲರಿಗೂ ಒಂದು ಥರ ಇದಿರ್ತದೆ. ಯಾಕಂದರೆ ಇವು ಪ್ರೈವೇಟ್ ಯಾವ ಟೈಮ್ನಾಗ ನೀವು ತೆಗಿತಾರೆ ಯಾವ ಟೈಮ್, ಯಾಕಂದರೆ ನಾವು ಪೇಪರ್ನಾಗೆಲ್ಲ ಓದಿದ್ದೇವೆ. ಯಾಕಂದರೆ ಯಾವುದೋ ಒಂದು ಇದರೊಳಗೆ ಅವರೆಲ್ಲ ತೆಗೆದುಬಿಟ್ಟು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡು ಫ್ಯಾಮ್ಲಿ ಸಹಿತ ಹೋಗಿದ್ದಾರೆ. ಅದನ್ನು ಈ ಪರಿಸ್ಥಿತಿ ನಮ್ಮ ಭಾರತೀಯರು ಬರಬಾರ್ದು. ಯಾಕಂದರೆ ಈಗೆಲ್ಲ ನಾವು ಅನುಕೂಲ ಅದೇವೆ. ಆಮೇಲೆ ಯಾವುದೋ ಒಂದು ಇದ್ರೊಳಗೆ ಈ ಗೌರ್ಮೆಂಟ್ ಒಂದು ಅಲೌನ್ಸ್ ಮಾಡ್ತೈತೆ ಅವ್ರಿಗೆ, ನನಗೆ ಅದು ಕೊಡ್ತೇನೆ, ಇದು ಕೊಡ್ತೇನೆ, ಎಲ್ಲ ಕೊಡ್ತೇನೆ ಅಂತೇಳಿ. ಆದ್ರೆ ಅದು ಬೇಡ, ದುಡಿಯೋಕೆ ದುಡಿಮೆ ಕೊಡ್ರಿ, ಯಂಗ್ಸ್ಟಾರ್ಗೆ ಕೆಲಸ ಕೊಡ್ರಿ, ಮಾಡ್ತಾರೆ. ಅವ್ರಿಗೆ ಮಾಡುವಂಥ ಕೆಪಾಸಿಟಿ ಇದೆ, ಮಾಡ್ತಾರೆ. ಅವ್ರು ನಾವು ದುಡಿದು ನಾವು ಉಣ್ಬೇಕು. ಆಮೇಲೆ ನಮ್ಮ ಜನಕ್ಕೆ ನಮ್ಮ ಹಿಂದೆ ಒಂದು ಫ್ಯಾಮ್ಲಿ ಇರುತ್ತೆ, ಅವ್ರಿಗೂ ನಾವು ಸಾಕ್ತೀವಿ. ಅದನ್ನು ನೀವು ಮಾಡಿರಿ. ಈ ರೇಷನ್ ಕೊಟ್ಟೆ, 200 ರೂಪಾಯಿ ಕೊಟ್ಟೆ, ಗೃಹಲಕ್ಷ್ಮಿ ಯೋಜನೆ, ಅದು ತಪ್ಪು. ಮನುಷ್ಯನಿಗೆ ಅದು ಇದು ಮಾಡುತ್ತೆ, ನೆಗ್ಲೆಕ್ಷನ್ಸ್ ಕೊಡುತ್ತೆ, ಸೋಮಾರಿ ಮಾಡುತ್ತೆ. ನಿರ್ಮೂಲನೆ ಯಾಕಾಗಿಲ್ಲ ಅಂತಂದರೆ ಒಂದು ಮಾತು ಹೇಳ್ತೇನೆ ನಿಮಗೆ. ನಿರ್ಮೂಲನೆ ಅಂತಂದರೆ ಈಗ ಭಿಕ್ಷಾ ಎಲ್ಲ ಕೇಂದ್ರ ತೆಗೆದಿದ್ದಾರೆ, ಆಮೇಲೆ ಹಿರಿಯ ನಾಗರಿಕ ಎಲ್ಲ ತೆಗೆದಿದ್ದಾರೆ. ಅವರು ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ, ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಈಗ ಯಾವುದೋ ಒಂದು ಇದು ಸಮುದಾಯ ಮಾಡ್ತಾರೆ, ಅದು 5-5 ವರ್ಷ ಆಗುತ್ತೆ, ಅಲ್ಲೇ ಕೊಳಿತಿರ್ತೈತೆ ಅದು, ಅಲ್ಲಿ ಯಾರೂ ನೋಡೋಂಗೇ ಇಲ್ಲ. ಹೀಗಾಗಿ ನಮ್ಮ ಸರ್ಕಾರದ ಆಸ್ತಿ ಏನದಲ್ಲ, ಸರ್ಕಾರ ಆಸ್ತಿ ಸಾಕಷ್ಟಿದೆ, ಸಾಕಷ್ಟು ಖರ್ಚು ಮಾಡ್ತಾರೆ, ನೂರಾರು ಕೋಟಿ ಖರ್ಚು ಮಾಡ್ತಾರೆ. ಅದನ್ನು ಉಪಯೋಗ ಸರಿಯಾಗಿ ಆಗ್ತಾಯಿಲ್ಲ ಅಂತ ನನಗನ್ನಿಸ್ತದೆ. ಎಷ್ಟು ನಾಟಕ ಬೆಳವಣಿಗೆ ಆಯ್ತು ರೀ. ಎಲ್ಲ ಅವರು ಮಾಡಿದರು, ಅದು ಹಾಗೆ ಹಿಂಗೆ ಅಂತೇಳಿ ಕಡೆ ಪ್ರಮಾಣ ವಚನ ಸ್ವೀಕರಿಸಿದ್ರು ಅವರು. ಹಿಂಗೆ ಈಗ ನಮ್ಮ ಇವ್ರದ್ದು ಹಂಗೆ ಆಗ್ತಾಯಿದೆ. ಈಗ ಯಾರು ಸಾಹೇಬ್ರು, ನಮ್ಮ ಸಾಹೇಬ್ರದ್ದು ಹಂಗೆ ಆಯಿತು ಬಂದ್ರು. ಈಗ ಅವರು ಸಾಹೇಬ್ರು ಹೋಗಬಾರ್ದಿತ್ತು, ಹೋಗಲಿಲ್ಲ ಅಂದ್ರೆ ಒಳ್ಳೆ ಅವ್ರಿಗೆ ಹೆಸರು ಮತ್ತು ಇನ್ನೊಂದು ಇದಕ್ಕಿಂತ ಹೆಚ್ಚಿನ ಅವ್ರಿಗೆ ಇದು ಬರ್ತಿತ್ತು. ಈಗ 9 ತಿಂಗಳಲ್ಲಿ ಹೋಗಿ ಬಂದು ಅವರು ಸ್ವಲ್ಪ ಇದ್ರ ಅವ್ರ ಸಮುದಾಯದವರೇ ಇವತ್ತು ಅವ್ರಿಗೆ ಬಹಿಷ್ಕಾರ ಮಾಡಿದ್ದಾರೆ ಅಂತ ಇದು ಬಂದಿದೆ. ಹೀಗಾಗಿ ಈಗ ರಾಜಕೀಯ ಏನು ಹೇಳಕ್ಕೆ ಬರಂಗಿಲ್ಲ ಈಗ, ಯಾಕಂದ್ರೆ ಸ್ವಾರ್ಥದ ರಾಜಕಾರಣ ಆಗಿಬಿಟ್ಟಿದೆ. ಅದಕ್ಕೆ ಜನಕ್ಕೆ ಆಳೋರು ಅವ್ರು ಸರಿಯಾಗಿದ್ದರೆ ಜನ ಸರಿಯಾಗಿರ್ತಾರೆ. ಈಗ ಅವ್ರ ಕುಟುಂಬ ಹಾಸನ ಕುಟುಂಬ ಹೋದ್ರೆ ಅದೇ ರೀತಿ ಎಲ್ಲ ಕುಟುಂಬ ರಾಜಕಾರಣ ಆಗಬಾರ್ದು, ಎಲ್ಲರಿಗೂ ಅವಕಾಶ ಸಿಗ್ಬೇಕು. ಸಾರ್ವಜನಿಕರು ಏನಂತಾರೆ, ಈಗ ಅದೇನಂತಾರಲ್ಲ, 10 ಕೊಟ್ಟರೆ ಹತ್ತಿ ಕಡೆ, 20 ಕೊಟ್ಟರೆ ಸಸಿ ಕಡೆ, ಹಂಗಾಗಬಾರ್ದು. ಯಾಕಂದ್ರೆ ಎಲ್ಲ ಸಾರ್ವಜನಿಕರು ಅವರು ವಿಚಾರ ಮಾಡಬೇಕು. ವಿಚಾರ ಮಾಡಿ ನಾವು ಏನು ಈ ದೇಶ ಆಳೋರಿಗೆ ನಾವು ನಮ್ಮ ಕಡೆ ಐತದು ಎಂಥ ಜನಕ್ಕೆ ತರ್ಬೇಕು ಅನ್ನೋದು ಸಾರ್ವಜನಿಕರು ಹುಷಾರಾಗಬೇಕು ನನ್ನ ಅನಿಸಿದ ಮಟ್ಟಿಗೆ. ಯಾಕಂದರೆ ಅವರೆಲ್ಲ ನಮಗೆ ಆಮಿಷ ಹೊಡ್ತಾರೆ, ಆಮಿಷಕ್ಕೆ ನಾವು ಮರಳಾಗಬಾರ್ದು ನನ್ನ ಅನಿಸಿಕೆ.
ಮರಳಾಗಬಾರ್ದು.
ಇಂದಿರಾ ಕ್ಯಾಂಟೀನ್ ಅಂತ ಮಾಡ್ಯಾರಲ್ರಿ ನಮ್ಮ ಕರ್ನಾಟಕದಾಗೆಲ್ಲ. ಆ ಇಂದಿರಾ ಕ್ಯಾಂಟೀನ್ ಟೆಂಡರ್ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ? ಹೋಟೆಲ್ ಇದ್ದವ್ರಿಗೆ ಕೊಡ್ತಾರೆ. ಆ ಹೋಟೆಲ್ನ್ಯಾಗ ಬಡಿಸೋದೇ ಬೇರೆ, ಅವ್ರು ಇಲ್ಲಿ ಕೊಡೋದೇ ಬೇರೆ. ಇಲ್ಲಿ ಯಾರೂ ತಿನ್ನಕ್ಕೆ ಆಗೋದಿಲ್ಲ. ಅಮೌಂಟು ಅವರು ಟೆಂಡರ್ ಹಿಡಿಯೋದನ್ನು ಕಡಿಮೆ ರೊಕ್ಕಕ್ಕೆ ಹಿಡಿಯೋದಿಲ್ಲ. ಟೆಂಡರ್ ಅವ್ರ ಹೋಟೆಲ್ನಾಗ ಏನು ರೆಡಿ ಮಾಡ್ತೀವೋ ಅದೇ ಟೈಪ್ನ ಇಲ್ಲಿ ಸಪ್ಲೈ ಮಾಡ್ತೀವಿ ಅಂತ ಟೆಂಡರ್ ಹಿಡಿದಿರ್ತಾರೆ. ಆದ್ರೆ ಆ ಟೆಂಡರ್ ಹಿಡಿದಾಗ ಮಾಡೋದೇ ಬೇರೆ. ಇವರು ಇಲ್ಲಿ 5 ರೂಪಾಯಿಗೆ ಬಡವ್ರಿಗೆ ಆಗಲಿ ಅಂತೇಳಿ ಸರ್ಕಾರ ಮಾಡಿದ್ದನ್ನು ಇವ್ರು ಲೂಟ್ ಮಾಡ್ತಾ ಇದ್ದಾರೆ. ಯಾರು ಮೊದಲು ಟೆಂಡರ್ ಹಿಡ್ದವ್ರು. ಅದಕ್ಕೆ ಅಲ್ಲಿ ಏನು ಕ್ವಾಲಿಟಿ ಸಿಗ್ತದೆ, ಅಲ್ಲಿ ಏನು ಕ್ವಾಂಟಿಟಿ ಸಿಗ್ತದೆ, ಅದೇ ಕ್ವಾಂಟಿಟಿ ಅದೇ ಕ್ವಾಲಿಟಿ ಇಲ್ಲಿ ಸಿಗ್ಬೇಕಂತ ನಮ್ಮ ಅನಿಸಿಕೆ.